ಕಲೋದಿ ಮಂಜುನಾಥ್ ಅವರೇ ಆತ್ಮೀಯ ಮಿತ್ರರು ಇವಾಗ ಬೇಕು ಆತ್ಮೀಯ ಸ್ನೇಹಿತರ ರಕ್ಷಿನಾಥ್ ಅವರೇ ಬೆಕ್ಕಂದ್ ಬಾಬು ಅವರೇ ಹಾಗೆ ಎಲ್ಲ ಅಧ್ಯಕ್ಷರೇ ತಾಲೂಕ್ ಪಂಚಾಯತಿ ಇಒರಾದಂತ ಸರ್ವೇಶ್ ಅವರೇ ಶಂಕರಪ್ಪನವರೇ ಕಿರಣ್ ಅವರೇ ಶ್ರೀರಾಮ್ ಅವರೇ

ನೀನು ಜೇನಪ್ಪ ನೀವು ಲೇಪಿ ಅದು ಶಾಸಕರು ಬಾಕಿ ತಿಳ್ಸಿಂದ ಬಾಕಿ ತಿಳ್ಸಿಂದ ಜೇಸ್ತಾವೆ ಈಗ ಹತ್ತಿರದಲ್ಲೇ ರಾಮ್ ಭೌಮಿ ಎಲ್ಲ ಚೆನ್ನಾಗಿ ಮಾಡಬೇಕು ಅಂತಿಂಗ್ ರೋಡ್ ಆಗೋವಾಗ ಅಂತ ಹೇಳಿ ಚಿನ್ನಪ್ಪನ ಹೇಳ್ತಾ ಇದ್ರು ಬಹುಶಃ ಅದು ಕೂಡ ಶಾಸಕರು ಮಾತ್ರ ಹೋಗುವಾಗ ಈಗ ಹೇಳ್ತಾರೆ ಸಮಯ ಜಾಸ್ತಿ ಆಗಿದೆ